ತುಂಬ್ಕೊಂಬರ್ಬೇಕಂತ ಬಿಟ್ಟೆ ನಾನು, ಇಲ್ಲಾಂದ್ರೆ ಅವಾಗ ತುಂಬ್ಕೊಂಬರ್ತಿದ್ದೆ. ಏನೂ ಹಾಳಾಗಿಲ್ಲ ನೋಡ್ರಿ, ಮಸ್ತ್ ಐತಿ. ನಮ್ಮ ಉತ್ತರ ಕರ್ನಾಟಕ ಹಳ್ಳಿ ಶೈಲಿ ಒಳಗ್ರಿ ತೊಗರಿಕಾಳು ಪಲ್ಯನ ರೊಟ್ಟಿ ಊಟ ಮಾಡೋದು, ಸಜ್ಕ ಏನಿಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಾರ್ಚ್ ನಾಲ್ಕು ಸೋಮವಾರ ರೀ. ಇವತ್ತು ನಾಷ್ಟಕ್ಕೆ ಸಾಬುದಾನಿ ಮಾಡ್ಬೇಕಂತೇಳಿ ನೆನ್ಯಾಕ ಇಟ್ಟಿದ್ದೀನಿ ರೀ. ಇವತ್ತು ಬೆಳಗ್ಗೆ ಐದು ಗಂಟೆಯಿಂದ ಕೆಲಸ ಸ್ಟಾರ್ಟ್ ಆಗೈತ್ರಿ. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ಏಳಾಗಿ ನಲ್ವತ್ತೇಳು ನಿಮಿಷ ಆಗೈತ್ರಿ. ನಾಷ್ಟಕ್ಕೆ ಪಟ್ಟಂತೆ ಮಾಡ್ಬೇಕು, ಯಾಕಂದ್ರೆ ಎಕ್ಸಾಮ್ ಐತಲ್ರಿ ಇವತ್ತು, ಸೆಕೆಂಡ್ ಎಕ್ಸಾಮ್ ಮ್ಯಾಥ್ಸ್ ಐತೆ ಅಂತ ಇವತ್ತು. ಫುಲ್ ನಮ್ಮ ಮನುಗಂತೂ ಫುಲ್ ನಿನ್ನಿಂದ ಟೆನ್ಷನ್ ರೀ. ಮಕ್ಳು ಹೆಂಗೆ ಗೊತ್ತಂದ್ರೆ ಇಡೀ ವರ್ಷಾನ್ಗಟ್ಲೆ ಓದಂಗಿಲ್ಲ, ಎಕ್ಸಾಮ್ ಬಂದ ಕೂಡಲೇ ಗಾಬರಿ ಆಗೋದು, ಅವತ್ತನ ಹಿಂದಿನ ದಿವಸ ಓದೋದು ಹಿಂಗೆ ಮಾಡ್ತಾರು. ಬೆಳಗ್ಗೆ ಎದ್ದ ಕೂಡಲೇ ಮುಖ ಇಟ್ಕೊಂಡು ಕುಂತ ಅಂದ್ರೆ ನಾನು ಐದಕ್ಕನೇ ಎದ್ಬಿಟ್ಟು ಇನ್ನು ನೀರು ಬಂದಿದ್ದು ರೀ, ನೀರೆಲ್ಲ ತುಂಬಿದೆ ಅಂದ್ರೆ ಬಳಸಾಕ್ರಿ, ಅಂದ್ರೆ ಅಡ್ಗೆ ಮಾಡಕ್ಕೆ ಅದಕ್ಕೆ ಇದಕ್ಕೆ ಬೇಕಾಗ್ತಾವಲ್ಲ, ಹದಿನೈದು ದಿವ್ಸಗೊಮ್ಮ ಎಂಟು ದಿವ್ಸಗೊಮ್ಮ ಬಿಡಾಕತ್ತಾರ ನೀರು, ಅಂದ್ರೆ ನಳದ ನೀರ ರೀ. ಅವನ್ನೆಲ್ಲ ಸ್ವಲ್ಪ ನಳ ಮತ್ತು ಟಾಕಿ ತುಂಬಿಟ್ಕೊಂಡೆ, ಟಾಕಿ ಮತ್ತು ಇದು ಕೊಡ ಅದು ತುಂಬಿಟ್ಕೊಂಡೆ. ಮತ್ತು ಹಾಸಿಗೆ ತೊಳೆದು ಹಾಕಿದೆ ರೀ, ಯಾಕಂದ್ರೆ ಶಿವರಾತ್ರಿ ಬಂದೈತೆ ಅಂದ್ರೆ ನಾಳೆ ಶುಕ್ರವಾರ ಶಿವರಾತ್ರಿ ಐತಿ. ಮತ್ತು ಈಗ ನೀರು ಬಂದ್ ಬಂದಾವು, ಸುಮ್ಮನೆ ಹಾಸಿಗೆ ತೊಳೆದು ಹಾಕಿದ್ರೆ ಐತಂತೇಳಿ ಹಾಸಿಗೆ ಅಷ್ಟೆಲ್ಲ ತೊಳೆದೆ ರೀ. ಹಾಸಿಗೆ ಅಂದ್ರೆ ನಾವು ಹಚ್ಕೋತೀವಿ ಇಲ್ರಿ, ಹಾಸ್ಕೊಂತೀವಲ್ಲ ಅದನ್ನೇ ಹಾಸಿಗೆ ಅಂತೀವಿ ನಾವು. ಮತ್ತು ಒಬ್ಬರು ಕಮೆಂಟ್ ಮಾಡ್ತಾರೆ ಹಾಸಿಗೆ ಅಂದ್ರೆ ಏನಂತೇಳಿ, ಅದಕ್ಕೆ ಹೇಳಿದೆ ರೀ. ಹಾಸಿಗೆ ಅಂದ್ರೆ ನಾವು ಹಾಸ್ಗೋದು ಹಚ್ಕೋದು, ಬೆಡ್ಶೀಟ ಜಮ್ಕಾನಿ ಅವೆಲ್ಲ ತೊಳೆದು ಹಾಕ್ಬಿಟ್ಟು ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿ ಜಳಕ ಮಾಡಿ ಮತ್ತು ದೇವ್ರಿಗೆ ನಮಸ್ಕಾರ ಮಾಡಿ ಬಂದಿದ್ದಿದ್ರಿ. ಈಗ ಸಾಬುದಾನಿ ಮಾಡಿ ಕೊಡ್ತೀನಿ ಮನುಗೆ. ಮನು ಜಳಕಕ್ಕೆ ಹೋಗ್ಯಾನ, ಈಗ ಅವ್ನು ಜಳಕ ಮಾಡಿ ಬರೋಟ್ಟಿಗೆ ಸಾಬುದಾನಿ ಮಾಡ್ಬಿಡ್ತೀನಿ ರೀ. ಮತ್ತೆ ಇಲ್ಲಿಂದ ನಡ್ಕೊಂತ ಹೋಗ್ತಾನವ. ನಮ್ಮ ಮನೆಯವ್ರು ಬಿಟ್ಟು ಬರ್ತೀನಂದ್ರೂ ಬೇಡ, ಅವ್ರ ಫ್ರೆಂಡ್ಸ್ ಸಂಗಟ ನಡ್ಕೊಂತ ಹೋಗ್ತೀನಿ ಅಂತಂದ್ರೆ ನಾವು ಎಕ್ಸಾಮ್ಗಂತೂ ನಮ್ಮ ಮನೆಯೊಳಗೆ ಯಾರೂ ಹೋಗಂಗಿಲ್ಲ, ಅವನೇ ಒಬ್ಬನೇ ಹೋಗ್ತಾನು ಒಬ್ಬನೇ ಬರ್ತಾನು. ಬಿಡಾಕ ಹೋಗ್ತೀನಂದ್ರೆ ನಮ್ಮ ಮನೆಯವರು ಅಂದ್ರೆ ಬಿಡಾಕ ಬರ್ತೀನಪ್ಪ ಅಂತಂದ್ರೂ ಇಲ್ಲ, ಅವ್ರ ಫ್ರೆಂಡ್ಸ್ ಜೊತೆ ಹೋಗ್ತೀನಿ ಅಂತ ಹೇಳ್ದ. ಅವ್ರ ಫ್ರೆಂಡ್ ಮನೆ ಇಲ್ಲೇ ಐತಲ್ರಿ, ಇಬ್ರು ಕೂಡ ಹೋಗ್ತೀವಂತ ಹೋಗ್ತಾರು. ಈಗ ಸ್ವಲ್ಪ ಜಲ್ದಿನೇ ಹೋಗ್ಬೇಕಾದ್ರೆ ಎಂಟೂವರೆಗೆ ಎದ್ದು ಹೋದ್ರೆ ಒಂಬತ್ತು ಹತ್ತು ಗಂಟೆ ಹತ್ತುವರೆಗೆ ಎಕ್ಸಾಮ್ ಐತಂತ ಸ್ವಲ್ಪ ನಡ್ಕೊಂತ ಹೋಗ್ಬೇಕಂದ್ರೆ ಎಸ್ ಎಸ್ ಹೈಸ್ಕೂಲ್ದಾಗ ಬಿದ್ದೈತೆ ಒಂದು ಏನಂತಾರೆ ಎಕ್ಸಾಮ್ದು ಹಾಲ್. ಅದು ನನ್ಗೆ ಪೂರ್ತಿ ಸರಿಯಾಗಿ ಹೇಳಕ್ ಬಂದಿಲ್ಲ ಅಂತೇಳಿ ಏನು ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಎಸ್ ಎಸ್ ಹೈಸ್ಕೂಲ್ದಾಗ ಬಿದ್ದೈತ್ರಿ ಒಂದು ಎಕ್ಸಾಮ್ದು. ಇಲ್ಲಿಂದ ಅಲ್ಲಿ ತನಕ ನಡ್ಕೋತ ಹೋಗ್ಬೇಕ್ರಿ. ಇಲ್ಲಿ ಅಲ್ಲಿ ಡಿ ಸಿ ಸಿ ಬ್ಯಾಂಕ್ನಿಂದ ಅಲ್ಲಿ ಅಲ್ಲಿ ಅಂದ್ರೆ ಬೇಸಿ ಒಂದು ಎರಡು ಮೂರು ಕಿಲೋಮೀಟ್ರ್ ಮೇಲೆ ಆಗುತ್ತೆ, ಅಲ್ಲಿ ತನಕ ನಡ್ಕೊಂತ ಹೋಗ್ಬೇಕ್ರಿ. ಈಗ ಪಟ್ಟಂತ ಸಾಬುದಾನಿ ಮಾಡ್ಕೊಡ್ತೀನಿ ರೀ. ಆಲ್ರೆಡಿ ನೆನ್ಸಿಟ್ಟಿದ್ದೀನಿ, ನಿನ್ನೆ ರಾತ್ರಿನೇ ನೆನ್ಸಿಟ್ಟಿದ್ದೆ ರೀ. ಅವ ನಾಷ್ಟ ಮಾಡಿ ಹೋಗಕ್ಕವಲ್ಲ ಅಂತಂದ್ರೆ ಅದನ್ನ ಅವಲಕ್ಕಿ ಮತ್ತು ದೋಸೆ ಇಂಥವು ಏನಾರು ಮಾಡಿಕೊಟ್ರೆ ಪಿತ್ತ ಆಗುತ್ತಲ್ಲ, ಅದನ್ನ ನೆನ್ಸಾಕ ಇಟ್ಟಿದ್ದೆ ರೀ, ಅದನ್ನೇ ಮಾಡ್ಕೊಟ್ಬಿಡ್ತೀನಿ. ನಮಗೂ ನಾಷ್ಟಕ್ಕೆ ಆಗುತ್ತೆ. ಆಮೇಲೆ ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಕ್ಕಾದ್ರೆ ಚಪಾತಿ ಮಾಡ್ತೀನಿ, ಕಟ್ಕೊಂಡು ಹೋಗ್ತೀನಿ ಅಂದ್ರೆ ಅದನ್ನ ಕೇಳಿಲ್ಲ ರೀ ಅವ್ರಿಗೆ. ಕೇಳ್ಬಿಟ್ಟು ಹಿಟ್ಟು ಕಲಸಿ ಇಡ್ತೀನಿ.
ಬೆಳಗ್ಗೆ ನಾನು ಎದ್ದು ಕೂಡಲೇ ನಸಿಕ್ನಾಗ ರೀ ಬಟಾಟಿ ಕಟ್ ಮಾಡಿ ಇಟ್ಟಿದ್ದೆ, ನೀರೊಳಗೆ ಹಾಕಿಬಿಟ್ಟು ಮತ್ತು ಉಳ್ಳಾಗಡ್ಡಿನ ಸಪ್ಪಿ ತೆಗೆದು ನೀರಾಗ ಹಾಕಿಟ್ಟಿದ್ದೆ ರೀ. ಯಾಕಂದ್ರೆ ಹೊಳಂದಾಗ ಕಾಂಗ್ ಹತ್ತುತ್ತಲ್ಲ, ಮತ್ತು ಜಲ್ದಿನೂ ಆಗುತ್ತೆ. ಬಂದು ಜಳಕ ಮಾಡಿ ಬಂದ ಕೂಡಲೇ ಪಟ್ ಅಂತ ಮಾಡ್ಕೊಂಡ್ಬಿಡ್ಬೋದು. ನಸಿಕ್ನಾಗ ಎದ್ದಿರ್ತೀನಲ್ರಿ, ಎಲ್ಲರೂ ಮಕ್ಕೊಂಡಿರ್ತಾರೆ, ಸುಮ್ಮನೆ ಹಿಂಗೇನು ಕಡ್ಕುಡು ಸೌಂಡ್ ಮಾಡೋದು ಜಾಸ್ತಿ ಅಂತೇಳಿ ಏನ್ರಿ ಇಂಥವು ಈಜಿ ಇದ್ದಿದ್ದ ಕೆಲಸನ ಸೌಂಡ್ ಆಗ್ಲಾರ್ದು ಮಾಡಿಡೋದು. ಮತ್ತು ಉಳ್ಳಾಗಡ್ಡಿ ನೀರೊಳಗೆ ಹಾಕಿಬಿಟ್ರೆ ಜಲ್ದಿನೂ ಕಟ್ ಆಗ್ತಾವ್ರಿ, ಮತ್ತು ಕಾಂಗ್ನೂ ಹತ್ತಂಗಿಲ್ಲ ಹೊಳಂದಾಗ. ಸಾಬುದಾನಿ ಮಾಡ್ಕೊಂಡ್ಬಿಡ್ತೀನಿ ರೀ. ನಾನು ಹೆಂಗೆ ಸಾಬುದಾನಿ ಮಾಡ್ತೀನಿ ಅಂತೇಳಿ ಇವತ್ತು ನೋಡ್ಕೊಂಡ್ ಬರೋಣ ಬರ್ರಿ. ಸಿಂಪಲ್ಲಾಗೆ ಪಟ್ ಅಂತೇಳಿ ಒಂದು ಮೂರಿಂದ ನಾಲ್ಕು ನಿಮಿಷ ಒಳಗಡೆ ಆಗ್ಬಿಡ್ತೈತ್ರಿ. ಈಗ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಎಣ್ಣೆ ಬಿಸಿ ಆಗಲಿ. ಈಗ ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಸ್ವಲ್ಪ ಸಾಸ್ವೆ ಹಾಕಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು ಮತ್ತು ಕಟ್ ಮಾಡಿ ಇಟ್ಟಿದ್ದ ಮೆಣಸಿನ್ಕಾಯಿ ರೀ, ಉಳ್ಳಾಗಡ್ಡಿ ಮತ್ತು ಬಟಾಟೆ ಹಾಕ್ತೀನಿ ರೀ. ಇಲ್ಲೇನು ಕಟ್ ಮಾಡಿ ನೀರಾಗ ಹಾಕಿಟ್ಟಿದ್ದೆ ಅಂದ್ರೆ ಬಟಾಟೆ ಇವನು ಹಾಕ್ಬಿಡ್ತೀನಿ. ಯಾಕಂದ್ರೆ ಬೆನಿಬೇಕಲ್ರಿ ಇವು, ಅದಕ್ಕಂತ ಜಲ್ದಿ ಹಾಕೋದು. ನೀವು ಬೆನೆಸ್ಬಿಟ್ಟ ಸ್ವಲ್ಪ ಕಟ್ ಮಾಡಿ ಆದ್ರೂ ಹಾಕ್ಬೋದು ಲಾಸ್ಟಿಗೆ ರೀ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಬಟಾಟೆ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಸ್ವಲ್ಪ ಉಪ್ಪು ಹಾಕಿದೀನಿ ರೀ. ಮತ್ತೆ ಸಾಬುದಾನಿ ಹಾಕಿದ್ಮೇಲೆ ಮತ್ತಷ್ಟು ಹಾಕ್ತೀನಿ. ಈಗ ಜಾಸ್ತಿ ಹಾಕಿಬಿಟ್ರೆ ಅದು ಬಟಾಟೆ ಜಾಸ್ತಿ ಹಿರ್ಕೊಂಡ್ಬಿಟ್ಟು ಉಪ್ಪು ಉಪ್ಪು ಅನ್ಸುತ್ತಲ್ರಿ, ಅದಕ್ಕೆ ಸ್ವಲ್ಪ ಹಾಕಿದ್ದು. ಈಗ ಬಟಾಟೆ ಬೆಂದಾವ ನೋಡ್ರಿ. ಏನು ಸಾಬುದಾನಿ ನೆನ್ಸಿಟ್ಟಿದೀವಲ್ಲ ಅದನ್ನ ಹಾಕ್ಬಿಡ್ಬೇಕು. ಹಾಕಿ ಒಂಚೂರು ಉಪ್ಪು ಮತ್ತು ಶೇಂಗಾ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಾಬುದಾನಿ ಉಸುಳಿ ಅಥವಾ ಸಾಬುದಾನಿ ಕಿಚಡಿ ರೆಡಿ ಆಗುತ್ತೆ ನೋಡ್ರಿ ಸಿಂಪಲ್ಲಾಗಿ. ಸಾಬುದಾನಿ ಹಾಕಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಸಾಬುದಾನಿ ಎಲ್ಲ ಬೆನಿಬೇಕಲ್ರಿ. ಒಂದೆರಡು ನಿಮಿಷ ಇದೇ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು. ಕೈ ಬಿಟ್ಬಿಟ್ರೆ ಹೊತ್ತೈತ್ರಿ, ಕೈಲೇ ಕೈ ಆಡಿಸ್ತಾ ಇರಬೇಕು. ಇನ್ನೊಂಚೂರು ಉಪ್ಪು ಹಾಕ್ತೀನಿ. ಸ್ವಲ್ಪ ಬೆಂದ್ಮೇಲೆ ಶೇಂಗಾ ಪುಡಿ ಹಾಕೋಬೇಕು.
ಈಗ ಸಾಬುದಾನಿ ಬೆಂದೈತೆ ನೋಡ್ರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಶೇಂಗಾ ಪುಡಿ ಒಂದು ಬಟ್ಲಷ್ಟು ಶೇಂಗಾ ಪುಡಿ ಹಾಕಿದೀನಿ ರೀ. ಹಾಕಿ ಒಂದ್ಸಲ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಶೇಂಗಾ ಪುಡಿ ಹಾಕೋದ್ರಿಂದ ರೀ ಸಾಬುದಾನಿ ಏನೈತಿಲ್ಲ ಬಿಡಿ ಬಿಡಿ ಆಗ್ತಾವು, ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ ರೀ. ಅದಕ್ಕಂತ ಶೇಂಗಾ ಪುಡಿ ಹಾಕಬೇಕು. ಶೇಂಗಾ ಹಾಕಿದ್ರು ನಡಿತೈತಿ. ಒಗ್ಗರಣೆ ನೀರು ನಾನೇ ಹಾಕಕ್ಕೆ ಹೋಗಿಲ್ಲ, ಯಾಕಂದ್ರೆ ಅಲ್ಲಿ ಅಜ್ಜ ಕೊಡ್ಬೇಕಾಗಿತ್ತಲ್ಲ, ಶೇಂಗಾ ಹಾಕಿಬಿಟ್ರೆ ಅಲ್ಲಿಗೆ ಬರಂಗಿಲ್ಲ ಅಂತೇಳಿ ಪೌಡ್ರ್ ಹಾಕಿದ್ದು ಜಾಸ್ತಿ ಸ್ವಲ್ಪ. ಹಾಗಾದ್ರೆ ಯಾವ ರೀತಿ ಬಿಡಿ ಬಿಡಿಯಾಗಿ ಆಗೈತಿ. ಇನ್ನು ಕೊತ್ತಂಬರಿ ಸೊಪ್ಪಷ್ಟು ಹಾಕ್ಬಿಡ್ತೀವಿ. ಯಾಕೆ ಹಾಕ್ಬೇಕಿತ್ತು ಅರ್ಶಿನ ಪುಡಿ, ಕೊತ್ತಂಬರಿ ಸೊಪ್ಪು. ಈಗ ನಮ್ಮ ಸಾಬುದಾನಿ ಉಸುಳಿ ರೆಡಿ ಐತಿ ನೋಡ್ರಿ. ಮತ್ತು ಪೂಜಾಗೆ ತುಂಬ್ಕೊಂಬ ಅಂತ ಹೇಳಿಲ್ಲ ನಿಮಗೆ, ಜಳಕ ಮಾಡಿ ತುಂಬ್ಕೊಂಬರ್ಬೇಕಂತ ಬಿಟ್ಟೆ ನಾನು, ಇಲ್ಲಾಂದ್ರೆ ಅವಾಗ ತುಂಬ್ಕೊಂಬರ್ತಿದ್ದೆ. ಈಗ ರೆಡಿ ಆಗೈತಿ ನೋಡ್ರಿ. ತನು ಇದ್ರೆ ಮಧ್ಯಾಹ್ನ ಊಟಕ್ಕೆ ರೀ ಪಾಸ್ತಾ ಮಾಡ್ತಾಳು. ನಾನು ಚಪಾತಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಆಕಿ ಗೋಧಿ ಹಿಟ್ಟಿನ ಪಾಸ್ತಾ ರೀ, ಅಂದ್ರೆ ಗೋಧಿ ಹಿಟ್ಟನ್ನು ಕಲಿಸ್ಬಿಟ್ಟು ಅದನ್ನ ಚಿಗತ್ಲೆ ಲಟ್ಟಿಸ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡಿ ಆಮೇಲೆ ಒಗ್ಗರಣೆ ಹಾಕೋದು. ಇಲ್ಲೆಲ್ಲ ತರಕಾರಿ ಕಟ್ ನೋಡ್ರಿ, ಕ್ಯಾಪ್ಸಿಕಮ್, ಏನು ಕ್ಯಾಬೇಜ, ಉಳ್ಳಾಗಡ್ಡಿ, ಬೀನ್ಸ್, ಕ್ಯಾರೆಟ್. ಅಕ್ಕಿ ಇದ್ರೆ ಬರೀ ಹಾಕಿಬಿಟ್ಟು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಮಾಡ್ತೀವ್ರಿ. ನಾನಂದೆ ಎಲ್ಲ ಹಾಕಿ ಮಾಡೋಣ, ಸ್ವಲ್ಪ ತರಕಾರಿ ತಿಂತೀರಿ, ಇಲ್ಲಾಂದ್ರೆ ನೀವು ಬರೀ ಚಪಾತಿ ತಿಂದು ಹೀಟ್ ಆಗುತ್ತೀರ, ಮೊದಲ ಹೀಟ್ ಆಗೈತಿ. ನಾನು ಇವೆಲ್ಲ ಕಟ್ ಮಾಡಿ ಇಟ್ಟಾರೆ. ಈಗ ಚಪಾತಿನ ಕಲಿಸ್ಬಿಟ್ಟು ಇಟ್ಟಾಳು, ಅಂದ್ರೆ ಹಿಟ್ಟು ಕಲಿಸ್ಬಿಟ್ಟು ಇಟ್ಟಾಳು. ಈಗ ತನ್ನೇ ಮಾಡ್ತಾರೆ, ಒಗ್ಗರಣೆ ಮಾತ್ರ ನಾನು ಹಾಕ್ತೀನಿ, ಯಾಕಂದ್ರೆ ಸಪೋರ್ಟ್ ಮಾಡ್ತೀನಿ ತನು, ಹೆಲ್ಪ್ ಮಾಡ್ತೀನಿ, ಸಾರಿ ಹೆಲ್ಪ್ ಮಾಡ್ತೀನಿ. ಚಪಾತಿ ಲಟ್ಟಿಸ್ಕೊಂತಾಳು, ಆಮೇಲೆ ಸಣ್ಣ ಸಣ್ಣ ಪೀಸಾಗಿ ಹಾಕೋದ್ರಿ. ಅಷ್ಟೆಲ್ಲ ಭಾಳ ಆಗುತ್ತೇನಪ್ಪಿ. ಇಲ್ಲಿ ನೀರು ಕಾಸಕ್ಕಿಟ್ಟಿವ್ರಿ. ಚಪಾತಿನ ಲಟ್ಟಿಸ್ಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿ ಕುದಿಸ್ಕೊಳ್ಳೋದು ಫಸ್ಟಿಗೆ. ಈಗ ಈ ರೀತಿ ಚಪಾತಿ ಲಟ್ಟಿದ್ರಿ ಒಂದು ಕಡೆ ಹೆಂಗೆ ಎಲ್ಲ ಭಾಳ ತೆಳು ಮಾಡ್ಕೋಬೇಡ, ಸ್ವಲ್ಪ ಇರ್ಬೇಕು. ಈಗ ಸಣ್ಣ ಸಣ್ಣದಾಗಿ ಹಾಕೋದು ಈ ರೀತಿ ಆಯ್ತು. ಎಲ್ಲೋಯ್ತು ಬೇರೆ ಚಾಕು ತಗೋದು ಚೂಪ್ ಇದ್ದಿದ್ದು, ಅದಕ್ಕೆ ಹೇಳೋದು ದಿಪ್ಪಾಗಿ ಮಾಡಮ್ಮ ಅಂಥೇಳಿ. ಇಲ್ಲ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಮ್ಗೆ ಉದ್ದ ಬೇಕಂದ್ರೆ ಉದ್ದ ಹಾಗೆ ಇಟ್ಕೋದ್ರೆ, ಉದ್ದ ಬೇಕಂದ್ರೆ ಪಾಸ್ತಾ ಆಗಂಗಿಲ್ಲ ಅದು. ಸಣ್ಣ ಸಣ್ಣದಾಗಿ ಮಾಡಿಬಿಟ್ರೆ ಪಾಸ್ತಾ ಯಾವುದೋ ಒಂದು ಪಾಸ್ತಾನೋ ನೂಡಲ್ಸು ಏನಾರ ಅನ್ಬೋದು. ಒಟ್ಟು ತಿನ್ನಕ್ಕೆ ಮಕ್ಕಳಿಗೆ ಟೇಸ್ಟ್ ಇದ್ರೆ ಸಾಕಾದ್ರೆ ಚಪಾತಿ ಬದಲಿ ಈ ರೀತಿ ಮಾಡ್ಕೊಂಡು ತಿನ್ನೋದು. ನಾನು ಪಾಸ್ತಾ ಅಂತ ಹೇಳಿ ಮತ್ತೆ ನೀವು ಪಾಸ್ತಾನೆ ಅಂತ ತಿಳ್ಕೊಬೇಡ್ರಿ, ಆ ರೀತಿ ಮಾಡೋದಂತ ಹೇಳ್ಕೊಟ್ಟೆ ನಾನು, ಹೇಳ್ದೆ ಅಷ್ಟೇ ರೀ. ಈಗ ನೋಡ್ರಿ ಹೆಂಗಾರ ನಮ್ಮ ತನ್ನೊಂದು ಸ್ಟೈಲ್. ಈಗ ಕುದ್ಸಕ್ಕೆ ಹಾಕಿಬಿಡ್ತಾಳು. ಕುದಿ ನೀರಿಗೆ ಹಾಕಿ ಕುದಿಸ್ಕೊಳ್ಳೋದ್ರಿ, ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು. ನೂಡಲ್ಸ್ ಅಮ್ಮ ಇದು, ಪಾಸ್ತಾ ಹೆಂಗಾಗುತ್ತೆ?
ಎರಡು
ಎರಡು. ಹಾಗಾದ್ರೆ ಈ ರೀತಿ ಕುದಿಸ್ಕೊಂಡಿವಿ. ನೀವು ಬೇಕಂದ್ರೆ ನೀರನ್ನ ತೆಗೆದ್ಬಿಟ್ಟು ತಣ್ಣೀರ ಹಾಕಿ ಸ್ವಲ್ಪ ಬಿಳಿ ಬಿಳಿಯಾಗಿ ಮಾಡ್ಕೋಬಹುದು. ಬಟ್ ನಾವು ತೆಗ್ಯಾಕ ಹೋಗಂಗಿಲ್ಲ, ಯಾಕಂದ್ರೆ ಇದ್ರೊಳಗನ ಗಂಜಿ ಒಳಗನ ಸ್ವಲ್ಪ ಚಲೋ ಇರ್ತೈತಿ, ಟೇಸ್ಟ್ ಇರ್ತೈತಿ, ಎಲ್ಲ ಹೋಗ್ಬಿಡ್ತೈತಿ. ಅಂದ್ರೆ ನಮ್ಗೆ ನೋಡಕ್ ಚಲೋ ತಿದ್ದಾರೆ, ಟೇಸ್ಟ್ ಇರ್ಬೇಕಷ್ಟೆ. ಈಗ ಎಣ್ಣೆ ಹಾಕ್ತೀನಿ ಒಂದು ಸ್ವಲ್ಪ, ಒಂದು ಎಣ್ಣೆ ಖತಮ್. ಏನು ಮಾಡೋದು ಈಗ ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕುಟ್ಬಿಟ್ಟು ಹಾಕಿನ್ರಿ. ನೀವು ಕಟ್ ಮಾಡಿಬಿಟ್ಟು ಹಾಕೋಬೋದು, ಇಲ್ಲ ಪೇಸ್ಟ್ ಆದ್ರೂ ಹಾಕೋಬೋದು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೀನಿ. ಮತ್ತು ಬೀನ್ಸ್, ತಮಗ ಮನಗ ತರಕಾರಿ ತಿನ್ಸಾಕ್ರಿ ಏನಾರ ಒಂದು ದಾರಿ ಹುಡ್ಕ್ಯಾಡೋದು, ಅದನ್ನ ತಿನ್ಬೇಕಂದ್ರೆ ಇದನ್ನ ಹಾಕ್ಬೇಕಷ್ಟೇ. ಈಗ ಬೀನ್ಸ ಮತ್ತೆ ಉಳ್ಳಾಗಡ್ಡಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಳ್ಳೋದ್ರೆ ಆಮೇಲೆ ಕ್ಯಾಬೇಜ್ ಮತ್ತೆ ಕ್ಯಾರೆಟನ್ನು ಹಾಕಬೇಕು. ಆ್ಯಕ್ಚುಲಿ ಕ್ಯಾರೆಟನ್ನು ಸಣ್ಣ ಕಟ್ ಮಾಡಿಬಿಟ್ಟು ಹಾಕ್ಬೇಕ್ರಿ. ನಮ್ಮ ತನು ಇದ್ರೆ ಈ ರೀತಿ ತುರಿದ್ ಬಿಟ್ಟಿರ್ತಾವ, ಏನು ಮಾಡ್ತೀರಿ? ಈಗ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಳ್ಳೋಣ, ಚೂರು ಉಪ್ಪು ಹಾಕ್ಬಿಟ್ಟು. ಇದಕ್ಕೆ ಹಾಕೇನಪ್ಪ ನೀವು ಉಪ್ಪು ಇಲ್ಲ ಚಪಾತಿ ಕಲ್ಸಂದಾಗ ಹಿಟ್ಟು ಹಾಕಿಲ್ಲ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡಿವಿ ನೋಡ್ರಿ. ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ, ಅದು ಆಮೇಲೆ ಹಾಕ್ತೀನಿ. ಯಾಕಂದ್ರೆ ಸ್ವಲ್ಪ ಇದು ಖಾರ ಎಣ್ಣೆ ಒಳಗೆ ಹುರ್ಕೊಂಡ್ಬಿಟ್ರೆ ಕಲರು ಬರ್ತೈತಿ, ಮತ್ತು ಖಾರ ಅನ್ಸಂಗಿಲ್ಲ ರೀ. ಬಾಯಿಗೆ ಒಂದು ಸ್ವಲ್ಪ ಊರ ಏನಂತಾರೆ ಹಂಗೆ ಮ್ಯಾಲ ಹಾಕ್ಬಿಟ್ರೆ ಬಾಯಿಗೆಲ್ಲ ಸ್ವಲ್ಪ ಉರಿದಂಗ ಅನ್ಸುತ್ತೆ ತಿಂದಾಗ. ಅದಕ್ಕಂತ ಸ್ವಲ್ಪ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಅನ್ಸಂಗಿಲ್ಲ. ಸ್ವಲ್ಪ ಡಿಸ್ಟರ್ಬೆನ್ಸ್ ಐತ್ರಿ ನಮ್ಮ ಮನೆ ಹತ್ರ ಭಾಳ. ಈಗ ಖಾರ ಪುಡಿ ಸಾಕೇನಪ್ಪ?
ಹ್ಮ್.
ಖಾರ ಪುಡಿ ಹಾಕಿ ಇಲ್ಲಿ ಏನು ಕ್ಯಾರೆಟ್ ಕ್ಯಾಬೇಜ್ ಇಟ್ಟಿವಲ್ಲ ಇದನ್ನ ಹಾಕ್ಬಿಡೋಣ. ಮನಿ ಹತ್ರ ಪರ್ಸಿ ಕಟ್ ಮಾಡತ್ತಾರೆ ಅಂದ್ರೆ ಪರ್ಸಿ ಹಾಕತ್ತಾರ ಮನಿಗೆಲ್ಲ, ಹಿಂಗಾಗ್ಬಿಟ್ಟು ಡಿಸ್ಟರ್ಬೆನ್ಸ್ ಭಾಳ ಐತಿ. ಅದಕ್ಕೆ ನಾನು ಮಧ್ಯಾಹ್ನದಾಗ ಅವ್ರು ಊಟಕ್ಕೆ ಬಿಟ್ಟಾಗನೆ ವಾಯ್ಸ್ ಓವರ್ ಕೊಟ್ಬಿಟ್ಟು ಇದು ಅಪ್ಲೋಡ್ ಮಾಡೋದ್ರಿ ಸಂಜಿಮ್ದಾಗ. ಫಸ್ಟ್ ಎಲ್ಲ ಮುಂಜಾನೆ ಹಾಕ್ತಿದ್ದೇವಲ್ರಿ, ಈಗ ಅದಕ್ಕೆ ಸಂಜಿಮ್ದಾಗ ಹಾಕಾಕತ್ತೀನಿ.
ಅರ್ಶಿನ.
ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಹಾಕ್ಲಿಕ್ಕೆ ನಡೀತೈತೆ ನಮ್ಮ. ಈಗ ಇವತ್ತು ಹುರ್ಕೊಂಡಿವಲ್ರಿ, ಇನ್ನ ಏನ್ ಕುದಿಸಿಟ್ಟಿದೀವಲ್ಲ ಚಪಾತಿ ಟೊಮೆಟೊ ಪ್ಯೂರಿ ಹಾಕ್ಬೇಕಲ್ಲ, ನೆನ್ಪು ಮಾಡ್ಬೇಕು ನೀ ಹಂಗೆ ಏನ್ ಮಾಡಿಟ್ಟಿ ಅನ್ನೋದಾಗ.
ಟೊಮೆಟೊ
ಹಿಂಗ್ಯಾಕಿದು ಪುದೀನ ಹಾಕ್ಯಾ?
ಪುದೀನ ಹಾಕಿ ಸ್ವಲ್ಪ.
ಕಪ್ಪಾಗ್ಬಿಟ್ಟೈತಿಲ್ಲ ಸ್ವಲ್ಪ ಪುದೀನ ಕಪ್ಪಾಗೈತಿನ.
ಪುದೀನ. ಹ್ಮ್
ಹಾಗಾದ್ರೆ ನಮ್ಮ ತನು ಟೊಮೆಟೊ ಪುದೀನ ಹಾಕಿ ಪೇಸ್ಟ್ ಮಾಡಿಟ್ಟು ಅದನ್ನು ಹಾಕಿದೀನಿ. ಬೇಕ್ರಿ ಅಂದ್ರೆ ಹಸಿ ವಾಸನೆ ಹೋಗೋ ಮಟ್ಟ. ನೀ ಪೇಸ್ಟ್ ಮಾಡಿಟ್ಟಿದ್ದು ಗೊತ್ತೇ ಇಲ್ಲ, ನಂಗೆ ನೆನಪಿಲ್ಲ. ಇದು ಗ್ಯಾಸ್ ಬಿಟ್ಟು ಮಾಡತ್ತೈತಿ. ಯಾಕೆ ಮೊನ್ನೆ ರಿಪೇರ್ ಮಾಡ್ಸಿದ್ರು ಮೊನ್ನೆ ಮತ್ತದು ಬಾಂಡೆ ಕರ್ಗ ಹಾಕತ್ತಾರೆ, ಕರಿ ಬಿಡಾಕತೈತಿ. ಮೊನ್ನೆ ಮುನ್ನೂರು ರೂಪಾಯಿ ತೊಗೊಂಡ್ರೆ ರಿಪೇರ್ ಮಾಡಿ ಹೋಗ್ಯಾನು, ಮತ್ತೆ ಹಂಗ ಹಾಕತೈತಿ. ಈಗ ಟೊಮೆಟೊ ಪೇಸ್ಟ್ ಹಾಕಿ ಚಲೋತ್ನ ಹುರ್ಕೊಂಡ್ ಮಾಡಿದ್ರೆ ಏನು ಕುದಿಸಿಟ್ಟಿದ್ವಲ್ಲ ಚಪಾತಿ ಗಟ್ಟಿ ಆಗ್ಬಿಟ್ಟೈತಿ ನಾವು. ಆ್ಯಕ್ಚುಲಿ ಅದು ತೆಗೆದ್ಬಿಟ್ಟು ನೀರು ಬೇರೆ ತಣ್ಣೀರೊಳಗೆ ಹಾಕಿಬಿಟ್ರೆ ಈ ರೀತಿ ಆಗಂಗಿಲ್ಲ ರೀ. ನಾವು ತೆಗ್ಯಾಕ ಹೋಗಿಲ್ಲ, ಯಾಕಂದ್ರೆ ಅದು ಟೇಸ್ಟ್ ಹೋಗ್ಬಿಡ್ತೈತೆ ಅಂತೇಳಿ. ಕಂಜೂಸ್ ಮನುಷ್ಯರು ನಾವು, ಹೌದಲ್ಲ?
ಹ್ಮ್
ಹಂಗೇನಿಲ್ಲ, ಬಟ್ ಟೇಸ್ಟ್ ಮತ್ತು ಅದು ಕುದಿಸ್ಬಿಟ್ಟು ನೀರು ತೆಗೆದ್ಬಿಟ್ರೆ ಅದ್ರ ಒಳಗಿನ ಪೋಷಕಾಂಶಗಳೆಲ್ಲ ಹೋಗ್ಬಿಡ್ತಾವ ಅಂತ ಹೇಳಿ. ಹಾಂ ಸರಿ. ಈಗ ಚಪಾತಿ ಕುದಿಸಿದನ್ನ ಹಾಕ್ಬಿಟ್ಟು ಒಂದ್ಸಲ ಚಲೋತ್ನಾಗ ಮಿಕ್ಸ್ ಮಾಡಿ ಇದೊಂದು ಮಸಾಲೆ ಹಾಕ್ಬೇಕ್ರಿ. ನಮ್ಮ ಸಣ್ಣ ತಂದ ಬೆಳಗ್ಗೆ ಹೋಗಿ ಹಾಲು ತರಕ್ ಹೋಗಿದ್ಲ, ಇದನ್ನ ಹಾಕ್ಬಿಟ್ಟ ಇದನ್ನ ಮಾಡೋದಂತೇಳಿ ಆಕಿನ ಪ್ಲ್ಯಾನ್ ಮಾಡಿದ್ರೆ ಆಕಿನ ರೆಡಿ ಮಾಡಿದ್ದು. ಈ ಒಗ್ಗರಣೆ ಮಾತ್ರ ನಾನು ಹಾಕಾಕತ್ತೀನಿ. ಅಷ್ಟು ಹಾಕ್ಲೆ.
ಹ್ಮ್
ಇದು ಏನು ಚೌಮೀನ್, ಇದೇನು ಹಕ್ಕ ಹಾಂ ಮಸಾಲ ಅಂತ ಒಂದು ಐದು ರೂಪಾಯಿ ಪ್ಯಾಕೆಟ್ ರೀ ಇದು.
Chowmein hakka noodles masala,
ಮಕ್ಳಿಗೆ ಹೆಂಗೆ ಗೊತ್ತ, ಸ್ವಲ್ಪ ಟೇಸ್ಟ್ ಬೀಳ್ತಾರಲ್ರಿ, ಅದಕ್ಕಂತ ಹಾಕೋದು. ಇದನ್ನ ಹಾಕೋ ಅವಶ್ಯಕತೆ ಇರಲ್ಲ ಖರೆ.
same Maggi masala.
ಹಾಂ, ಮ್ಯಾಗಿಗತ್ಲೆ ಹತ್ತುತ್ತ. ಹಾಗಾರಿ ರೆಡಿ ಆಗೈತಿ. ಚಪಾತಿ ಬದ್ಲಿ ಈ ರೀತಿ ಕುದಿಸ್ಕೊಂಡ್ ತಿನ್ನೋದ್ರಿ. ಆದ್ರ ಅಷ್ಟು ಭಾಳ ಕುದ್ದೈತಪ್ಪಿ, ಭಾಳ ಕುದಿಸಿ ನೀನು ಇದು ಜಾಸ್ತಿ ಕುದಿಸ್ಬಾರ್ದು.
ಏನು
ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಆಯ್ತು ನೋಡ್ರಿ. ನಮ್ಮ ತನೊಂದು ಪಾಸ್ತಾನೋ ಅಥವಾ ನೂಡಲ್ಸು ನಾ ಅಂತೀನಿ ಚಪಾತಿ ಏನಂತೀವಿ ನಾ, ಹಾಂ ಕುದಿಸಿದ ಚಪಾತಿ.
ಕುದಿಸಿ ಚಪಾತಿ.
ನಮ್ಮ ಮನೆಯೊಳಗೆ ಅವಾಗ ಹಂಗೆ ಮಾಡ್ತಿದ್ರ ರೀ. ತಂಗಳ ಚಪಾತಿ ಉಳಿತಾವಲ್ಲ, ತಂಗಳ ಚಪಾತಿ ಉಳಿತಾವಲ್ರಿ, ಈ ರೀತಿ ಕುದಿಸ್ಬಿಟ್ಟ ಕೊಡ್ತಿದ್ರು. ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ ಹಾಕಿ ಎರಡು ಚಮಚದಷ್ಟು ಟೊಮೆಟೊ ಸಾಸ್ ಹಾಕಿ ಮಾಡ್ಕೊಂಬಿಡೋದ್ರಿ.
ಹಾಯ್.
ಆಲ್ರೆಡಿ ನಾನು ಇದು ರೆಸಿಪಿ ಶೇರ್ ಮಾಡಿದ್ರಿ. Tomato home made tomato sauce ರೀ ಇದು ಹಾಕಿ ಮಾಡಿದ್ದು. ಅಂಕಲ್ ಒಂದು ತಿಂಗಳ ಇದು ಏನೂ ಹಾಳಾಗಿಲ್ಲ ನೋಡ್ರಿ, ಮಸ್ತ್ ಐತಿ.
ಈಗ ಸಂಜೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಟೈಮ ಆರೂವರೆ ಪೌಣೆ ಆಗಕ್ಕೆ ಬಂದೈತಿ. ಅರ್ಬಿ ತೊಳೆದು ಎಲ್ಲ ಕೆಲಸ ಮುಗಿಸಿ, ದೇವ್ರ ಮುಂದೆ ದೀಪ ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ, ಈ ಕಡೆ ಚಾ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಈ ಕಡೆ ತೊಗರಿ ಕಾಳು ಕುದಿಸ್ಬಿಟ್ಟು ಪಲ್ಯ ಮಾಡ್ಬೇಕಂತ ಹೇಳಿ. ನಮ್ಮ ನಮ್ಮ ಉತ್ತರ ಕರ್ನಾಟಕ ಹಳ್ಳಿ ಶೈಲಿ ಒಳಗ್ರಿ ತೊಗರಿ ಕಾಳು ಪಲ್ಯನ ಇವತ್ತು ಹೆಂಗೆ ಮಾಡೋದು ಅಂತೇಳಿ ಶೇರ್ ಮಾಡ್ಕೊಂತೀನಿ ರೀ. ನೀರೆಲ್ಲ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಅವು ಕುದಿಯಕ್ಕೆ ಸ್ಟಾರ್ಟ್ ಆದ್ಮೇಲೆ ಇಲ್ಲಿ ತೊಗರಿ ಕಾಳನ್ನ ನೆನ್ಸಿಟ್ಟಿದ್ದನ್ನ ಹಾಕ್ಬೇಕ್ರಿ. ತೊಗರಿ ಕಾಳು ಒಂದು ಹತ್ತರಿಂದ ಹನ್ನೆರಡು ತಾಸು ನೆನ್ಸಿಟ್ಕೋಬೇಕ್ರಿ. ನಾವು ತೊಗರಿ ಬೇಳೆ ಏನು ಯೂಸ್ ಮಾಡ್ತೀವಲ್ಲ ಅದೇ ಕಾಳು ಇವು ಸಪ್ಪಿ ಇರ್ತಾವಲ್ರಿ. ಹೆಂಗೆ ಕಡ್ಲಿಗೆ ಕಾಳು ಸಿಗ್ತಾವಲ್ಲ ಹಂಗೆ ತೊಗರಿ ಕಾಳು ಇವು. ಅದು ಒಬ್ಬೊಬ್ರಿಗೆ ಗೊತ್ತಿರಲ್ಲ ಅಂತ ಹೇಳಿದೆ ಅಷ್ಟೇ ರೀ. ಎಲ್ಲರಿಗೂ ಗೊತ್ತಿರ್ತೈತೆ ಆಲ್ಮೋಸ್ಟ್ ನಮ್ಮ ಕಡೆಯವ್ರಿಗೆ. ಒಬ್ಬೊಬ್ರಿಗೆ ಬೆಂಗಳೂರು ಸೈಡ್ ಇದ್ದವ್ರಿಗೆ ಗೊತ್ತಿರಂಗಿಲ್ಲ ರೀ, ಅದಕ್ಕಂತ ಹೇಳಕತ್ತಿದ್ದು. ಈಗ ಹತ್ತರಿಂದ ಹನ್ನೆರಡು ತಾಸು ಸ್ವಲ್ಪ ಉಗುರು ಬೆಚ್ಚ ನೀರೊಳಗೆ ನೆನೆಸ್ಬಿಟ್ಟ ತೊಗೊಂಡಿದ್ದೀನಿ ರೀ. ತೊಳ್ಕೊಂಡ್ಬಿಟ್ಟ ಇಟ್ಕೊಂಡಿದ್ದೀನಿ. ಇವ ನೀರು ಕುದಿಯಾಕ ಸ್ಟಾರ್ಟ್ ಆದ್ಮೇಲೆ ಕುದ್ಸಕ್ಕೆ ಹಾಕ್ತೀನಿ. ಆಮೇಲೆ ಪಲ್ಯ ಮಾಡ್ಕೋಬೇಕ್ರಿ. ಇದು ಕುಕ್ಕರ್ ಒಳಗಾದ್ರೆ ಒಂದು ನಾಲ್ಕರಿಂದ ಐದು ವಿಷಲ ಕೂಗಿಸ್ಕೋಬೇಕ್ರಿ. ನಾನು ಓಪನ್ ಆಗಿ ಕುದ್ಸಾಕತ್ತೀನಲ್ಲ, ಒಂದು ಎಂಟರಿಂದ ಹತ್ತು ನಿಮಿಷ ಬೇಕಾಗುತ್ತೆ. ಎಷ್ಟು ಚಲೋತ್ನಾಗೆ ಕುದಿಸ್ಕೊಂತೀವಲ್ರಿ ಅಷ್ಟು ಅದು ಪಲ್ಯ ಟೇಸ್ಟ್ ಆಗುತ್ತೆ. ಮೆತ್ತಗಾಗೆ ಕುದಿಸ್ಕೋಬೇಕ್ರಿ. ಟೊಮೆಟೊ ಸಾಸ್ ಮಾಡ್ಬೇಕಂತೇಳಿ ಟೊಮೆಟೊನ ಕುದಿಸ್ಬಿಟ್ಟೆ ಇಟ್ಟಿದ್ದೀನಿ ರೀ. ಆಲ್ರೆಡಿ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು, ಟೊಮೆಟೊ ಸಾಸ್ ಹೆಂಗೆ ಮಾಡೋದು ಅಂತೇಳಿ, ವಿದೌಟ್ ಕೆಮಿಕಲ್ ರೀ. ನಾನು ಮಾಡಿಬಿಟ್ಟ ಒಂದು ಒಂದು ತಿಂಗಳಾಗಿತ್ತು, ಇವತ್ತು ಖಾಲಿ ಆಗೈತಿಲ್ಲ, ಅದಕ್ಕಂತ ಮತ್ತಷ್ಟು ಮಾಡ್ಬೇಕಂತೇಳಿ ಮಾಡಾಕತ್ತೀನಿ ನೋಡ್ರಿ. ಒಂದು ಕೆ ಜಿ ಅಷ್ಟು ಟೊಮೆಟೊನ ಕುದಿಸ್ಬಿಟ್ಟೆ ಇಟ್ಟಿದ್ದೀನಿ. ಅದನ್ನ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬಿ ಮತ್ತೆ ಕುದ್ಸ್ ಸೋಸ್ಕೊಂಡ್ಬಿಟ್ಟು ಕುದಿಸ್ಕೋಬೇಕ್ರಿ. ಈ ಕಡೆ ಚಾನು ರೆಡಿ ಆಗೈತಿ ನೋಡ್ರಿ, ಬೆಲ್ಲದ ಚಾ ಮಸ್ತಾಗೆ. ರೊಟ್ಟಿ ಊಟ ಮಾಡೋದು, ಸಜ್ಜಕ ಏನಿಲ್ಲ, ಬಿಸಿ ಬಿಸಿ ರೊಟ್ಟಿ ಪಲ್ಯ ಮಸ್ತಾಗಿ ಬೆಲ್ಲದ ಚಾ ನಿಂಬೆ ಎಲೆ ಹಾಕಿ ಮಾಡಿದ್ ನೋಡ್ರಿ. ಎಷ್ಟು ಘಮ ಘಮ ಸ್ಮೆಲ್ ಬರತೈತಿ. ಈಗ ನೀರ ಕುದಿಯಾಕತ್ತಾವ ನೋಡ್ರಿ, ಅಂದ್ರೆ ಹೆಸರು ಬಂದಾವ ಅಂತೀವಿ ನಾವು. ಈ ರೀತಿ ನೀರು ಕುದಿಯಂದಾಗ ತೊಗರಿ ಕಾಳನ್ನ ಹಾಕಿಬಿಡ್ಬೇಕ್ರಿ. ಮೆತ್ತಗೆ ಕುದಿಸ್ಕೋಬೇಕ್ರಿ. ಉಪ್ಪು ಹಾಕಕ್ ಹೋಗ್ಬಾರ್ದು, ಲಾಸ್ಟಿಗೆ ಪಲ್ಯ ಮಾಡಮ್ದಾಗ ಉಪ್ಪು ಹಾಕ್ಬೇಕ್ರಿ. ಉಪ್ಪು ಹಾಕ್ಬಿಟ್ರೆ ಅದು ಕಾಳು ಏನಂತಿಲ್ಲ ಜಲ್ದಿ ಕುದಿಯಂಗಿದ್ರೆ ಅದಕ್ಕೆ ಉಪ್ಪು ಹಾಕಕ್ ಹೋಗ್ಬಾರ್ದು. ನೀವು ಕುಕ್ಕರ್ ಒಳಗಾದ್ರೆ ಹಂಗನ ಡೈರೆಕ್ಟಾಗಿ ನೀರು ಮತ್ತು ಕಾಳು ಹಾಕ್ಬಿಟ್ಟು ಒಂದು ಐದು ನಾಲ್ಕೈದು ಸೀಟಿ ತೊಗೊಂಡ್ಬಿಟ್ರೆ, ಅದು ವಿಷಲ್ ತೊಗೊಂಡ್ಬಿಟ್ರೆ ಅದು ಮೆತ್ತಗೆ ಕುದ್ಬಿಡ್ತಾವ್ರಿ. ಇಲ್ಲಿ ತೊಗರಿ ಕಾಳು ಕುದ್ಸಾಕ ಇಟ್ಟಿದ್ದೀವಲ್ರಿ, ಇದೊಂದು ಸ್ವಲ್ಪ ಕುದಿಬೇಕು. ಅಷ್ಟು ತನಕ ನಾನು ಒಂದು ಪೇಸ್ಟ್ ರೆಡಿ ಮಾಡ್ಕೊಂತೀನಿ. ಅಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಮಾಡ್ತೀನಲ್ಲ, ಖಾರದ ಪುಡಿ ಎಲ್ಲ ಹಾಕಿ ಮಾಡ್ಬೋದು. ನಾನು ಹಸಿಮೆಣ್ಸಿನ್ಕಾಯಿ ಮಾಡ್ಬೇಕು ಹಾಕಿ ಮಾಡ್ಬೇಕಂತ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಬಿಡಿಸಿ ಇಟ್ಕೊಂಡಿದ್ದೀನಿ ರೀ. ಇದನ್ನ ಪೇಸ್ಟ್ ಮಾಡ್ಕೊತೀನಿ. ಮತ್ತು ಒಂದು ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಟಿದ್ದೀನಿ ರೀ, ದೊಡ್ಡ ಸೈಜು. ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಖಾರ ನೋಡ್ಕೊಂಡ್ಬಿಟ್ಟು ತೊಗೋಬೋದು. ಇಲ್ಲಿ ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಮತ್ತು ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ರೀ. ಒಂಚೂರು ಉಪ್ಪು ಹಾಕ್ಬಿಟ್ಟು ಹಾಕೊಂತೀನಿ, ಅದು ಪೇಸ್ಟ್ ಮಾಡ್ಕೊತೀನಿ. ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ.
ಈಗ ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಮನು ಅದಕ್ಕೆ ಅಂತ ಗ್ಯಾಸ್ ಹಚ್ಲಾರ ಅಡ್ಗೆ ಮಾಡೋದು ಮಮ್ಮಿ ಅಂತ ಹೇಳಿ. ಈಗ ಎಣ್ಣೆ ಬಿಸಿ ಆಗಲ್ರಿ ಇದು. ಈಗ ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಇದು ಸ್ವಲ್ಪ ಸಾಸಿವೆ ಹಾಕೋಣ, ಮತ್ತು ಸ್ವಲ್ಪ ಜೀರಿಗೆ ಮತ್ತು ಕರ್ಬೇವು ಸೊಪ್ಪು ರೀ. ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀವಲ್ರಿ, ಅದನ್ನ ಹಾಕ್ಬಿಡೋಣ. ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಒಂಚೂರ ಉಪ್ಪು ಹಾಕ್ತೀನಿ. ಆಲ್ರೆಡಿ ಪೇಸ್ಟ್ ಮಾಡಂದ ಹಾಕಿನಲ್ರಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕ್ತೀನಿ. ಅಂದ್ರೆ ಉಳ್ಳಾಗಡ್ಡಿ ಜಲ್ದಿ ಮೆತ್ತಗಾಗ್ಲಿ ಅಂತೇಳಿ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಲ್ರಿ. ಈ ಕಡೆ ನಾನು ಒಂದು ಸಣ್ಣ ಎರಡು ಟೊಮೆಟೊನ ಕಟ್ ಮಾಡಿ ಇಟ್ಕೊಂತೀನಿ ರೀ. ಉಳ್ಳಾಗಡ್ಡಿ ಈಗ ಉಳ್ಳಾಗಡ್ಡಿ ಸ್ವಲ್ಪ ಹುರಿದಾವ ನೋಡ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋಣ. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇಟ್ಟಿದ್ದೀವಲ್ರಿ, ಈಗ ಪೇಸ್ಟ್ ಹಾಕ್ಬಿಡ್ತೀನಿ. ಈಗ ಪೇಸ್ಟ್ ಹಾಕ್ಬಿಟ್ಟು ಮತ್ತೊಂದು ಸ್ವಲ್ಪ ಹುರ್ಕೋಬೇಕ್ರಿ. ಅಂದ್ರೆ ಹಸಿ ವಾಸನೆ ಹೋಗ್ಬೇಕದು ಹಸಿಮೆಣ್ಸಿನ್ಕಾಯಿ ಪೇಸ್ಟಿಂದ. ಈಗ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕೋಣ. ಅರಶಿನ ಪುಡಿ ಹಾಕ್ಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಟೊಮೆಟೊ ಹಾಕ್ಬೇಕ್ರಿ ಕಟ್ ಮಾಡಿ ಇಟ್ಟಿದ್ದು. ಟೊಮೆಟೊ ಹಾಕ್ಬಿಟ್ಟು ಸ್ವಲ್ಪ ಒಂದು ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಟೊಮೆಟೊ ಮೆತ್ತಗಾಗಬೇಕು. ಈಗ ಒಗ್ಗರಣೆ ರೆಡಿ ಆಗೈತೆ ನೋಡ್ರಿ. ಇಲ್ಲೇನು ತೊಗರಿಕಾಳು ಕುದ್ದಾಕಿಟ್ಟಿದ್ದೀವಲ್ಲ, ಅದನ್ನು ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಟ್ಟು ಕುದ್ದಾವ್ರಿ ತೊಗರಿಕಾಳು, ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗಾದ್ರೆ ಈ ರೀತಿ ಹಣ್ಣಾಗೆ ಕುದಿಸ್ಕೋಬೇಕು. ಈ ರೀತಿ ಕುದಿಸ್ಕೋಬೇಕು ನೋಡ್ರಿ, ಮೆತ್ತಗಾಗಬೇಕು ಪೂರ್ತಿ. ಈಗ ಹಾಕ್ಬಿಟ್ಟು ಒಂದೆರಡು ನಿಮಿಷ ಕುದಿಸ್ಕೋಬೇಕ್ರಿ. ಉಪ್ಪು ಖಾರ ಎಲ್ಲ ಹೀರ್ಕೋಬೇಕಲ್ರಿ ತೊಗರಿಕಾಳು. ಒಂದೆರಡು ನಿಮಿಷ ಕುದಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ರೆಡಿ ಆಗುತ್ತೆ ನೋಡ್ರಿ. ಒಂದೆರಡು ನಿಮಿಷ ಮುಚ್ಚಿಡ್ತೀನಿ. ಈಗ ಜಿಗಿಟ್ ಹಾಕೊಂಡ ಹಿಟ್ಟು ಕಲ್ಸ್ಕೊಂತೀನಿ ರೀ. ನೀರು ಕಾಸಕ್ಕೆ ಇಡ್ತೀನಿ ಜಿಗಿಟ್ ಹಾಕೊಳಕ. ಅಷ್ಟು ಜೋಳದ ಹಿಟ್ಟು ತಗೊಂಡಿನಿ.
ರೊಟ್ಟಿ ಮಾಡೋದಂತೂ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಲ್ರಿ. ಅದನ್ನ ಪಲ್ಯ ರೆಡಿ ಆಗುತ್ತೆ, ನಾನು ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ ಜಿಗಿಟ್ ಹಾಕೊಂಡ್ಬಿಟ್ಟು. ನನಗೆ ಈ ಗ್ಯಾಸ್ ಕಟ್ಟಿ ಮೇಲೆ ಮಾಡೋದು ಚಲೋ ಅನಿಸ್ತೈತ್ರಿ. ಇದು ಇದ್ರ ಮ್ಯಾಲ ಮಾಡಕ ಇದ್ರ ಮ್ಯಾಲ ಮಾಡಕ ಇದ್ರ ಮ್ಯಾಲ ಮಾಡಕ್ಕೆ ಕಂಫರ್ಟೇಬಲ್ ಆಗಲ್ಲ ರೊಟ್ಟಿ.
ರೊಟ್ಟಿ
ಇದ್ರ ಮೇಲೆ ಗ್ಯಾಸ್ ಕಟ್ಟಿ ಮೇಲೆ ಮಾಡೋದು ಕಂಫರ್ಟೇಬಲ್ ಆಗುತ್ತೆ, ಅದಕ್ಕಂತ ಇದ್ರ ಮೇಲೆ ಮಾಡ್ಕೊಳ್ಳೋದ್ರಿ.
ರೊಟ್ಟಿ ರೊಟ್ಟಿ.
ಹ್ಞೂನಪ್ಪ ರೊಟ್ಟಿ ಮತ್ತೆ ಏನು ಮಾಡೋದು ಹೇಳಿ, ದಿನಾ ಚಪಾತಿ ತಿಂದು ಹೀಟ್ ಆಗ್ತೈತಿ. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತಿದ್ರೆ ರೊಟ್ಟಿ ಅಂದ್ರೆ ಸಾಕು, ಮೈ ಹುಲ್ಲಂತೆ, ತಿನ್ನಾಕ ಇಷ್ಟಾನೇ ಬರಂಗಿಲ್ಲ ರೊಟ್ಟಿ. ಡೈಲಿ ಚಪಾತಿ ಚಪಾತಿ ಸ್ವೀಟ್ ಆಗ್ಬಿಡ್ತೈತಿ, ಕೇಳಂಗೇ ಇಲ್ಲ. ದಿನಾ ರೊಟ್ಟಿ ತಿಂತಿದ್ರು ಬೆಳಗ್ಗೆ ಏನ ರೊಟ್ಟಿ ಚಾಲೂನ ಎಲ್ಲರ ಮನೆಯೊಳಗೆ, ಬಡ್ಯಾಕ ರೊಟ್ಟಿ ಬಡ್ಯಾಕ. ಆ್ಯಕ್ಚುಲಿ ಚಪಾತಿಗಿಂತ ರೊಟ್ಟಿನೇ ಚಲೋ ರೀ. ಫ್ಯಾಟ್ ನೋವು ಜಾಸ್ತಿ ಇರಂಗಿಲ್ಲ ಮತ್ತು ನಮ್ಗೆ ದೇಹಕ್ಕೆ ತಂಪಾಗ್ತೈತಿ. ಚಪಾತಿ ತಿಂದ್ಬಿಟ್ರೆ ಏನಾಗುತ್ತೆ ಅಂದ್ರೆ ಫುಲ್ ಹೀಟ್ ಆಗ್ಬಿಡ್ತೈತಿ. ನನಗೆ ಹಂಗಾರೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಹೀಟ್ ಜಾಸ್ತಿನೇ ಆಗೋದು, ಯಾಕಂದ್ರೆ ಇಡೀ ದಿವಸ ಚಪಾತಿ ತಿನ್ನೋದು, ಅನ್ನನೂ ಇಲ್ಲ ರೊಟ್ಟಿನೂ ಇಲ್ಲ, ಬರೀ ಚಪಾತಿ. ಏನು ಮಾಡೋದು, ಹಿಂಗೆ ಮಾಡ್ತಾರು. ರೊಟ್ಟಿ ಪಲ್ಯ ತಿನ್ನೋದು ಭಾಳ ಬೆಸ್ಟ್ ಕರೆ, ಅವ್ರಿಗೆ ಗೊತ್ತಾಗಂಗಿಲ್ಲ. ನನಗೆ ಇಷ್ಟ ಆಗ್ತೈತಿ, ನನ್ನ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ರೀ.
ಮತ್ತೆ ಡಬ್ಬಿ ಕೊಟ್ಟು ಬರ್ಬೇಕಲ್ಲ.
ಹೆಂಗ್ ಮಾಡ್ತೈತಿ ಹುಚ್ಚರ್ಗತ್ಲೆ ಸಣ್ಣ ಕೂಸಾಗಿ ಅಂತ. ಹಾಗಾದ್ರೆ ಪಲ್ಯನೂ ರೆಡಿ ಆಗೈತಿ. ಚಮಚ ಎಲ್ಲಿಟ್ಟೆ ನಾನು?
ಇದು ಹಿಟ್ಟನ್ನ ಹಾಕೊಂಡಿರೋದು.
ಇಲ್ರಿ. ಮತ್ತೆ ತೊಗರಿಕಾಳು ಪಲ್ಯ ರೆಡಿ ಆಗೈತಿ. ಈಗ ರೊಟ್ಟಿ ಮಾಡ್ಕೊಂಬಿಡೋಣ. ಕೊತ್ತಂಬರಿ ಸ್ವಲ್ಪ ಹಾಕ್ಬೇಕ್ರಿ. ಒಂದು ಫಸ್ಟಿಗೆ ಕೈ ಇದು ಆಗೈತ್ಲ, ಆಮೇಲೆ ಹಾಕ್ತೀನಿ. ತವಿ ಎಲ್ಲೋ ಇತ್ತು. ಹಾಗಾದ್ರೆ ಮಸ್ತಾಗಿ ಅವ್ರಿಕಾಳು ಪಲ್ಯ, ರೊಟ್ಟಿ, ಬಿಸಿ ರೊಟ್ಟಿ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ನಮ್ಮ ಮನನ್ ಸಲಿಂದ ಚಪಾತಿ ಮಾಡಿಕೊಟ್ಟಿದ್ದು, ಅವನಿಗೆ ಚಪಾತಿ ಮತ್ತು ರೊಟ್ಟಿ ಎರಡು ರೀ. ಮಧ್ಯಾಹ್ನ ಸ್ವಲ್ಪ ಹಿಟ್ಟಿತ್ತಲ್ಲ, ಅದನ್ನ ಮಾಡಿಕೊಟ್ಟೆ ಚಪಾತಿ ಬೇಕನ್ನ. ನಮ್ಮ ಮನೆಯೊಳಗೆ ನೋಡ್ರಿ ಮೊಸರು ಪಲ್ಯ ಎಲ್ಲ ಮಿಕ್ಸ್ ಮಾಡ್ಕೊಂಡು ಉಳ್ಳಾಗಡ್ಡಿ ಇಟ್ಕೊಂಡು ಹಿಂಗೆ ಉಣ್ಣೋದು. ಈಗ ನಾವು ಉಣ್ಣೋಣಂತ. ಇವತ್ತು ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.